ನಮಸ್ಕಾರ ಇದು ನಿರ್ದೇಶರು ತ ಜನ ಅಭಿಪ್ರಾಯಕ್ಕೆ ನಾನು ತಲೆ ಬಾಗಿಲೇಬೇಕು ಅದೇನಾಗುತ್ತೆ ಅಂದರೆ ಇವಾಗ ಇಲ್ಲಿ ನಾನು ಒಬ್ಬ ತೀರ್ಮಾನ ತಗೊಳಕ್ಕಾಗಲ್ಲ ಯಾಕಂದರೆ ಇದಕ್ಕೆ ಒಂದೆಲ್ಲ ಕಂಪ್ಲೀಟಾಗಿ ಸಂಪೂರ್ಣವಾಗಿ ನಮ್ಮ ಇತಿಹಾಸಿಗಳು ಸೊ ನಮ್ಮ ವೆಲ್ಫಿಯರ್ಸ್ ಆಫ್ ದಿ ತಾಲೂಕು ತಾಲೂಕ್ ಡೆವಲಪ್ಮೆಂಟು ಸೊಸೈಟಿ ಬಗ್ಗೆ ಎಲ್ಲ ಇರುವಂಥ ಕಾಲ ಅದನ್ನು ಕಂಪ್ಲೀಟ್ ಕೂತ್ಕೊಂಡು ಮಾತಾಡಿ ಯಾಕೆ ಇದ್ರ ಬಗ್ಗೆ ನಾವೇನು ಪ್ರಸ್ತಾಪವನ್ನು ಮಾಡಿಡಿಲ್ಲ ಯಾಕಂದ್ರೆ ನಿನ್ನೆ ಮೊನ್ನೆ ಎಲೆಕ್ಷನ್ ಆಯಿತು ಆರಂಗದಲ್ಲಿ ಅದ್ರ ಬಗ್ಗೆ ಇನ್ನೂ ನಾವು ಪ್ರಸ್ತಾಪನ ಮಾಡಿಲ್ಲ ಜನ ಅಭಿಪ್ರಾಯ ಇದೆ ಅಂತ ಅದಕ್ಕೆ ಯಾಕಂದರೆ ಲಾಸ್ಟ್ ಟೈಮು ನಾನು ನಮ್ಮ ಕುತೂರ ಮನೆಗೆ ನಾವು ನನಗೆ ಇನ್ಮಾಟ್ ಹೇಳಿದ ಮೇಲೆ ಗೊತ್ತಿದೆ ಆವಾಗ ಇವಾಗ ನಮ್ಮ ಸ್ನೇಹಿತರು ಕಾರ್ಡ್ ಬಂದಾಗ ಅದು ಈ ಸಲ ಹಂಗೆ ಬಿಟ್ಕೊಡ್ಬೇಕು ಅಂತ ಹೇಳಿದ್ದಕ್ಕೆ ನಾನು ಬಿಟ್ಕೊಟ್ಟೆ ಸೊ ಹಂಗಾಗಿ ಅಭಿಪಾಯ ಇದೆ ಅದು ನನ್ನಿಂದ ಯಾವ ಥರ ತಗೊಂಡಿಲ್ಲ ಅದ್ರ ಬಗ್ಗೆ ನೋಡಿ ಎಲೆಕ್ಷನ್ಸು ಬೇರೆ ಬೇರೆ ಥರ ಇರ್ತದೆ ಪಂಚಾಯತಿ ಏನೋ ಪಾಲಿಮೆಂಟ್ ಅವ್ರಿಗೂ ಅದು ಬೇರೆ ಇರ್ತದೆ ಅದು ರಾಜಕೀಯ ಎಲೆಕ್ಷನ್ಸ್ ಆಗಿರ್ಬೇಕು ನಂದು ಒಂದೇ ಒಂದು ಅಭಿಲಾಷೆ ಏನಪ್ಪ ಅಂದರೆ ಅಭಿಲಾಷೆ ಅವು ನನ್ನ ಸಮತ ಹಾಕಪ್ಪ ಅಂದರೆ ಇವಾಗ ನೀವು ಹೇಳ್ದಂಗೆ ರೀದಿ ಮಟ್ಟ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ದಿವಂಗತ ಎ ವಿ ಕಿಶ್ನವರು ತುಂಬ ಆಚೋಗಾಗಿ ನಮ್ಮ ದೇಶದ ಜನ ನಮ್ಮ ರಾಜ್ಯ ಜನ ಚೆನ್ನಾಗಿ ಕರಬೇಕು ಅಂತ ಒಳ್ಳೆ ದೃಷ್ಟಿಯನ್ನು ಮಾಡಿರುವಂಥ ಸೊಸೈಟಿ ಅದು ನಮ್ಮ ಕೋಲಾರ ಇವತ್ತು ನೀವು ನೀವು ಆವಾಗ ಹೇಳಿದಂಗೆ ಈ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಕಾರಣ ಏನಪ್ಪ ಅಂದರೆ ಅದನ್ನು ಅದಕ್ಕೆ ಅನ್ಸೋದು ನಾವು ಮಾಡೋಕ್ಕಾಗಲ್ಲ ಯಾಕಂದ್ರೆ ಸಂಬಂಧಪಟ್ಟ ಇವಾಗ ಅದು ಇರುವಂಥ ಆಲಿ ಡೈರೆಕ್ಟರ್ಸ್ ಆಗ್ಬೋದು ಅಧ್ಯಕ್ಷ ಆಗ್ಬೋದು ಅದ್ರ ಬಗ್ಗೆ ಸಂಪೂರ್ಣ ಅವ್ರಿಗೆ ಗೊತ್ತಿದೆ ಯಾಕಂದರೆ ನೀವು ಹೇಳ್ತಾ ಇದ್ರಿ ಇವಾಗ ಉದ್ಯೋಗ ಕೊಡಿಸ್ಬೇಕಾದ್ರೆ ದುಡ್ಡು ತೊಗೊಂಡಿದ್ದಾರೆ ಅದು ದುಡ್ಡು ತಗೊಂಡು ನಾನು ನಿಮ್ಮ ಮಾಧ್ಯಮದ ನೋಡಿದ್ದೀನಿ ಅಷ್ಟೇ ಇಪ್ಪತ್ತೆಂಟು ಲಕ್ಷ ಒಂದು ಹದಿನೈದು ಲಕ್ಷ ಒಂದು ಹತ್ತು ಲಕ್ಷ ಒಂದು ಅಂತ ಅದು ಇನ್ ಡೀಟೇಲ್ಸ್ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋಕ್ಕೆ ನನಗೆ ಗೊತ್ತು ಯಾಕಂದರೆ ನನಗೆ ಇನ್ವಾಲ್ವ್ಮೆಂಟ್ ಇಲ್ಲ ಅದು ಹಾಗಾಗಿ ಅದು ಏನೇನು ಆಗಿದೆ ಅಂದರೆ ಒಂದು ಮಾತನ್ನು ನಾನು ಹೇಳಿದ್ದೀನಿ ಇ ಡಿಗೆ ಹೋಗಿದೆ ಅಂತ ಗೊತ್ತಾಯಿತು ಅಂತ ಡೈರೆಕ್ಟ್ರಾಗಿ ಅದು ಹೋಗಿದ್ದು ಅದು ಮಾತ್ರ ನನಗೆ ಗೊತ್ತು ಯಾಕಂದ್ರೆ ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ ನಿಮ್ಮ ವಾಹಿನಿ ಮುಖಾಂತರ ನಾನು ಕೇಳಿದ್ದೀನಿ ಅದು ಬಿಟ್ಟು ಅದು ಎಷ್ಟು ದುಡ್ಡು ಚಿಂತಾಗಿದ್ದಾರೆ ಎಷ್ಟು ಕೋಟಿಗೆ ತಿಂತಾಗಿದ್ದಾರೆ ಅಂತ ಅದನ್ನು ನೀವು ಸಂಬಂಧಪಟ್ಟವ್ರು ಕೇಳಬೇಕು ಬಿಟ್ಟರೆ ಅದು ನನಗೆ ಕೇಳಿದ ಆನ್ಸರ್ ಮಾಡೋಕ್ಕಾಗಲ್ಲ ಯಾಕಂದರೆ ನೋವೇ ಕನೆಕ್ಷೆಟ್ ಫಾರ್ ಮಿ ನಾ ಒಂದೇ ಒಂದು ಹೇಳ್ತೇನೆ ನಾನು ಅದು ಯಾಕಂದರೆ ಒಂದು ಪವಿತ್ರವಾದ ಇದು ಅದು ದಿವಂಗ ಮಾಡೋದು ಅಂತ ಈ ಮಟ್ಟಕ್ಕೆ ಹೋಗಿದ್ದಂತೂ ನಿಜ ಸೋಚನೆ ಯಾಕಂದರೆ ಈ ಮಟ್ಟಕ್ಕೆ ಹೋಗಬಾರ್ದು ಒಬ್ಬ ಬಡಪಾಯಿಗಳು ನಮ್ಮ ಅಕ್ಕ ತಂಗಿಯರು ಎಲ್ಲ ಬೆಳಗ್ಗೆನೆ ಹೋಗಿ ಇನ್ನು ಸ್ನಾನ ಮಾಡೋದ ಬಾಯಿಗೆ ನೀರು ಹಾಕಲ್ಲ ಕಷ್ಟಪಟ್ಟು ಹುಲ್ಲು ತೊಗೊಂಬಂದು ಹಾಲು ಹಾಕಿ ಅದನ್ನು ದುಡ್ಡು ತಿನ್ನುವುದಂದರೆ ನನಗಂತೂ ಸಾರಿ ಅದರ ಬೇಗ ನಾನು ಪ್ರತಿಕ್ರಿಯೆ ಮಾಡೋಕ್ಕಾಗಲ್ಲ ನಾನು ಕೊಡೋಕ್ಕೂ ಹೋಗಲ್ಲ ನಾನು ಅದೇ ಹೇಳಿದ್ದು ಇವಾಗ ಏನಾಗುತ್ತೆ ಅಂದರೆ ಇವಾಗ ತಾಲೂಕು ಬೋರ್ಡ್ ಇದೆ ಜಿಲ್ಲಾ ಪಂಚಾಯತ್ ಇದೆ ಜಡ್ ಪಿ ಟಿ ಪಿ ಅದರ ಬೇಕು ಎಲೆಕ್ಷನ್ ಮಾಡಿ ನೀವು ಬೇಡ ಅನ್ನೋಲ್ಲ ಯಾಕಂದರೆ ಅದಕ್ಕೆ ಸಿಂಬಲ್ ಇರ್ತಾರೆ ಅದೇ ಒಂಥರ ಓಕೆ ಅದು ಇಟ್ ಪ್ಯೂರ್ಲಿ ಪೊಲಿಟಿಕಲ್ ಎಲೆಕ್ಷನ್ಸ್ ಈ ಮಿಲಿಕಲ್ಲಿ ದಯವಿಟ್ಟು ರಾಜಕೀಯ ಬೇಡ ಅಂತ ನಾನು ಅವತ್ತು ಹೇಳಿ ಇವತ್ತು ಹೇಳಿದೆ ಮೊನ್ನೆನೇ ಹೇಳಿದ್ದೀನಿ ಇನ್ಫ್ಯಾಕ್ಟ್ ಹೇಳ್ತಾ ನಾನು ಯಾವುದೇ ಕಾರಣಕ್ಕೆ ಇದಕ್ಕೆ ರಾಜಕೀಯ ಬೇಡ ಅಂತ ಇದನ್ನು ನೀವು ಹೇಳಿದಾಗ ಆವಾಗಲೇ ಆವಾಗಲೇ ವ್ಯಾಪಾರ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂದರೆ ನಿಜವಾಗ ವ್ಯಾಪಾರ ಮಾಡಿಲ್ಲ ನನಗೆ ವ್ಯಾಪಾರ ಯಾವ ಇಲ್ಲ ನನಗೆ ಎಷ್ಟೆಷ್ಟು ಆಗಿದೆ ಏನಾಗಿದೆ ಅಂತ ಹಾಗಾಗಿ ಅದ್ರ ಬಗ್ಗೆ ನಾನು ಹೇಳಬೇಕಾಗಲ್ಲ ಯಾಕಂದರೆ ವ್ಯಾಪಾರ ಆಗೋಗಿದೆ ಇದಕ್ಕೆ ರಾಜಕೀಯ ಬಂದಿದೆ ಅಂದರೆ ನಾವು ನಮ್ಮ ಲೈಫಲ್ಲಿ ನಾನು ಯಾವುದೇ ವಿತೌಟ್ ಎಲೆಕ್ಷನ್ ಸಿಂಬಲ್ ಇಲ್ಲೇ ಇದೆ ಯಾವುದಕ್ಕೂ ರಾಜಕೀಯ ಮಾಡಿಲ್ಲ ಮುಂದೆ ಮಾಡೋಕ್ಕೂ ಹೋಗೋದಿಲ್ಲ ಅದು ಮಾತು ಹೇಳ್ತೇನೆ ನಾನು ಅಷ್ಟು ಹೆಚ್ಚಿಗೆ ನಾನು ಅದ್ರ ಬಗ್ಗೆ ನಾನು ನಾನು ಇದೇ ನೋಡೇ ಇಲ್ಲ ನಾನು ಯಾಕಂದರೆ ಇಲ್ಲಿ ಇಲ್ಲಿ ನಾನು ಅವಾಗ ಹೇಳ್ದಂಗೆ ಇದು ಜೆ ಡಿ ಎಸ್ ಕಾಂಗ್ರೆಸ್ ಬಿ ಜೆ ಪಿನ ಹಿನ್ನ ಅಂತ ಮಗು ಅಂತ ನನಗೆ ಗೊತ್ತೇ ಇಲ್ಲವಲ್ಲ ಅದೇ ಅದೇನದು ಇವಾಗ ನನ್ನ ಮೂಲ ಎಜೆಂಡ್ ಏನಪ್ಪ ಅಂದರೆ ವಿತೌಟ್ ಪಾಲಿಟಿಕ್ಸ್ ಹೋಗ್ಬೇಕಂತ ಇದ್ದೀನಿ ಈಗ ನೀವೇ ಹೇಳ್ತಾ ಇದ್ದೀರಲ್ಲ ಹೆಚ್ಚು ಜೆ ಡಿ ಎಸ್ ಬಂದಿದೆ ಎಷ್ಟು ಇದು ಬಂದಿದೆ ಅಂತ ನನಗೆ ಅದ್ರ ಬಗ್ಗೆ ನನಗೆ ನಾನು ಯಾವುದೂ ಮಾಹಿತಿ ತಗೊಂಡೇ ಇಲ್ಲ ನಾನು ಬೇಕಾದ್ರೆ ನಂಬೋದು ಮಾತ್ರ ನಾನು ಮಾತಾಡ್ಬೋದು ಅಷ್ಟೇ ಬಿಟ್ಟರೆ ಬೇರೆ ನಾನು ಇನ್ನೂ ನಾನು ಅವ್ರ ಬಗ್ಗೆ ಇನ್ನೂ ಯೋಚನೆಯನ್ನು ಮಾಡಿಲ್ಲ ನೀವು ಹೇಳ್ತಾ ಇದ್ದೀರ ಸಾರ್ವಜನಿಕವಾದಂಥ ಪಬ್ಲಿಕ್ಕಲ್ಲೂ ನಾನು ಯಾವತ್ತು ನಾನು ಹೋಗಿ ಇಂಥವಾಗು ನನಗೆ ನಾನು ನೆಕ್ಸ್ಟ್ ಇಲ್ಕೊಡ್ತೀರಪ್ಪ ಎಲೆಕ್ಷನ್ಗೆ ಅಂತ ನಾನು ಎಲ್ಲೂ ಪ್ರಸ್ತಾಪವನ್ನು ಮಾಡಿಲ್ಲ ಅಂಥ ಸಂದರ್ಭ ಎಲ್ಲೂ ನನಗೆ ಬಬ್ಸು ಯಾಕಂದ್ರೆ ನೀವು ಬಂದಿದ್ದಕ್ಕೆ ನಾನು ಮಾತಾಡೋದು ಅಷ್ಟೇ ಬಿಟ್ಟರೆ ಅಲ್ಲಿ ಅವಕಾಶ ಸಿಕ್ಕಿಲ್ಲ ಮಾತಾಡೋಕ್ಕೆ ನಾನು ನಿಮ್ಮ ಅಭಿಮಾನಿಗಳು ನೀವು ಚುನಾವಣೆಯಲ್ಲಿ ಹಂಡ್ರೆಡ್ ಪರ್ಸೆಂಟು ನಾನು ಜನ ಅಭಿಪ್ರಾಯ ತಲೆ ಬಾಗ್ಲೇಬೇಕು ಆವಾಗ ತೀರ್ಮಾನ ತಗೊಳ್ಳೋಣ ಅಷ್ಟೇ ಇವಾಗ ನಾನು ಇಷ್ಟ ಆಗಬೇಕು ಪರ್ಸ್ನಲ್ ಒಪಿನಿಯನ್ ಪರ್ಸ್ನಲ್ ಒಪಿನಿಯನ್ ನಾನು ಹೇಳೋಕ್ಕಾಗಲ್ಲ ಸಾರ್ವಜನಿಕವಾಗಿಲ್ಲ ಬಂದು ನಮ್ಮ ಲೀಡರ್ಸು ನಮ್ಮ ಹುಡುಗರು ವೆಲ್ವಿಸು ನಮ್ಮ ಆಲಂಗ ಫ್ಯಾಮಿಲಿ ಇದ್ದು ಹಣ ಡೈರಿ ಏನಾದರೂ ಮಟ್ಟ ತಗೊಂಬರಬೇಕು ಅಂತ ಏನಾದರೂ ಅಭ್ಯಾಸ ಇದ್ದರೆ ಅವತ್ತು ಚೇರ್ಚೆ ಮಾಡ್ತೀನಿ ಬಿಟ್ಟು ಸದ್ಯಕ್ಕೆ ಯಾವುದೂ ಇಲ್ಲ ನನ್ನ ತಲೆ